ತೈತಲ್ಲೋ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡ್ತಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡ್ತಾಳ. ನಿನ್ನೆ ರಾತ್ರಿ ನನಗ ಗೆಳತಿ ಫೋನ ಮಾಡ್ಯಾಳ, ತಿಂದಿಲ್ಲಂತ ಕೂಳ ಕಣ್ಣೀರ ಹಾಕಿ ಹೇಳ್ಯಾಳ. ಸ್ವಾದರ ಮಾವನ ಮಾಡ್ತಾವಂತವ್ರ ಮನೆಯಾಗ ಜಗಳ, ಸ್ವಾದರ ಮಾವನ ಮಾಡ್ತಾವಂತವರ ಮನೆಯಾಗ ಜಗಳ. ಮನಸ ಒಪ್ಪಗದೆಯ ಒಪ್ಪಗ ಹೆಂಗ ಕೊಡತಾಳ, ಮನಸ ಒಪ್ಪಗದೆಯ ಒಪ್ಪಗ ಹೆಂಗ ಕೊಡತಾಳ. ಹರಿ ಹೊಂಟೈತಲ್ಲೋ ದೋಸ್ತ ನನ್ನ ಪಾರಿವಾಳ, ದೋಸ್ತ ನನ್ನ ಪಾರಿವಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡ್ತಾಳ, ಹಗಲು ರಾತ್ರಿ ಮನಸ್ಸಿನ್ಯಾಗ ಬಂದ ಕಾಡ್ತಾಳ. ಛೇ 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 ಛೇ, ಸಾಕ್ ಸಾಕಾಗೈತ್ ನೋಡ್ರಿ ಅಪ್ಪ ಈ ಖಾರ ಕುಟ್ಟದ್ರಾಗ. ಆ ಮ್ಯಾಗಿನ ಓಣಿ ಕುರಿ ಚನ್ನೋತಿ ಬರ್ತಾಳ, ಸಣ್ಣ ಕುಟ್ಟಲ ಅಂತಾಳ. ಅಲ್ಲೇ ರೀ ಬಾಜು ಓಣಿ ಅಲ್ಲಪ್ಪರ್ ಏನೋ ಹೊತ್ತಿ ಬರ್ತಾಳ್ರಿ, ನೋಡ್ ಕುಟ್ಟಲ ಮಲ ನಂದು ಪುಟ್ಟಿ ತಳ ಸರಿ ಇಲ್ಲ ಅಂತಾಳ. ಅಕ್ಕಿ ಹೇಳ್ದಂಗ ಮೆಲ್ಲಕ ಕೊಟ್ಟಿ ಕೊಟ್ಟಿ ಕಳ್ಸಿದ್ರ ಮುಂಜಾನೆ ಎದ್ದಾಕಿನ ಬಂದ, ಲೋ ಮಲ್ಲ ಒಗಿಲಿ ನಿನ್ನ ಬಾಯಿ ಕಲ್ಲ ಹಿಂಗ ಅಲ್ಲ ರಾತ್ರಿ ಕುಟ್ಟುದು ಬೀಜ ಹಂಗ ಉಳ್ದು ಅಂತ ಬಾಯಿ ಬಂದಂಗ ಬೈತಾಳ್ರಿ ನಾವು. ಈ ಕಾರ್ಪುಡಿ ಮಿಷನ್ ಹಾಕಿನಿ ಹಾಕಿನಿ ಕಂಡ ಕಂಡರ್ ಕೂಡ ಬೈಸಂದತ್ರಿ ಯಪ್ಪ ನನ್ನ ಬಾಳೆ. ಕಡಬಡಿ ಮಾಡಿ ಬಾರಲೆ ಹುಡುಗಿ ಹಾಡಿನ ಚಿನ್ನಪಾನಿ, ಹಾಡಿನ ಚಿನ್ನಪಾನಿ, ಹಾಡಿನ ಚಿನ್ನಪಾನಿ, ಊರಾಗ ಹತ್ತನ ಚಿಮಣಿ, ಹಾಡಿನ ಚಿನ್ನಪಾನಿ, ಊರಾಗ ಹತ್ತನ ಚಿಮಣಿ.
ನಾ ಆಡ್ತೀನಿ ಕೇಳಿ. ಆಡ್ಲ? ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚೆಲುವ ರಾಜಕುಮಾರ, ಚೆಲುವ ರಾಜಕುಮಾರ.
ಮಡ್ಯಾಗ ಎಮ್ಮಿ ಕಾಯಕ ಒಮ್ಮೆ, ಮಡ್ಯಾಗ ಎಮ್ಮೆ ಕಾಯಕ ಒಮ್ಮೆ, ಹೆಂಗಾಗೊಮ್ಮೇನೆ ನಿನ್ನ ಹೆಂಗಾಗೊಮ್ಮೇನೆ, ಚಿನ್ನಪನ ಹಂಗ ಚಿಮ್ಮೇನೆ ಕಬಡ್ಡಿ ಹಂಗ ಹಾಡೀನಿ, ಚಿನ್ನಪದ ಹಂಗ ಚಿಮ್ಮೇನೆ ಕಬಡ್ಡಿ ಹಂಗ ಹಾಡೀನಿ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲಂಗ ಗೆಳೆಯ ನಿನಗ ಮೋಸ.
ಮಾಡಲೆಂಗ ಗೆಳೆಯ ನಿನಗ ಮೋಸ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ. ಅಲ್ಲಂದ್ರ ಬಾ ಅಲ್ಲಂತಿ, ಇಲ್ಲಂದ್ರ ಬಾ ಅಲ್ಲಂತಿ, ನಿನ್ನ ಚಿಂತಿ ಮಾಡಿ ಮಾಡಿ ಸರ್ಗಿ ಸಣ್ಣನೆ.
ಏನು ಪಾಪ ಮಾಡಿದ್ರು ರಾಧಾಕೃಷ್ಣ, ಬರಜವ ಮದುವೆಯಾದ ಆರಾಧನ. ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬರಜವ ಮದುವೆಯಾದ ಆರಾಧನ. ದೇವಾನು ದೇವತೆಗಳೇ ದೂರಾದರು, ನಾವಿಲ್ಲಿ ಒಬ್ಬಳ ಕುಂತು ಮಾಡರು. ಕಲಿಯುವುದಾರಾಧನ ನಾನು ಕಳಕಳು ಕುಂತೇನ, ಕಲಿಯುವುದಾರಾಧನ ನಾನು ಕಳಕಳು ಕುಂತೇನ.
ಚೂಡಿದಾರ ಹುಟ್ಕೊಂಡು ಬರ್ಬೇಡ ಪೋರಿ, ನೋಡಿದರ ಬಿಡದೆಲ್ಲ ಮೆದನಾಪುರ ಹೋರಿ. ಚೂಡಿದಾರ ಹುಟ್ಕೊಂಡು ಬರ್ಬೇಡ ಪೋರಿ, ನೋಡಿದರ ಬಿಡದೆಲ್ಲ ಮೆದನಾಪುರ ಹೋರಿ. ನೀ ಹುಟ್ಟ ಬಂದ್ರ ಸೀರೆ ನಂದ ಹಾಯ್ದಿಲ್ಲ ಹೋರಿ, ನೀ ಹುಟ್ಟ ಬಂದ್ರ ಸೀರೆ ನಂದ ಹಾಯ್ದಿಲ್ಲ ಹೋರಿ. ನಡಿ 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 ಜಲ್ದಿ ಚೂಡಿ ಕಳಿ ನಡಿ. ಚೂಡಿದಾರ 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 ಉಟ್ಕೊಂಡು ಬರ್ಬೇಡ ಪೋರಿ, ನೋಡಿದರ ಬಿಡದೆಲ್ಲ ಮೆದನಾಪುರ ಹೋರಿ.
ಏ ಮಲ್ಲ, ನಿಂದ್ರಿ ಇಲ್ಲಿ ಸ್ವಲ್ಪ.
ಬಾರ ಮಲ್ಯ, ಯಾಕ ಉಪ್ಪಿನಕಾಯಿ ಡಬ್ಬೆ ಬಿಟ್ಟು ಬಂದಿಲ್ಲ? ಯಾವನಾರ ನನ್ನಂತ ಹಡ್ಮುಟ್ಟ ಹುಡುಗ ಹೊತ್ಕೊಂಡು ಹೋಗ್ಯ ಹೊಡೆದ ಗಳಸೆ ನನ್ನ ಮಾತನಿಂದ.
ಯಾರದಾರ ಈ ಗಂಡಸ್ ನನ್ ಡಬ್ಬಿ ಕೈ ಹಚ್ಚ ಹುಡುಗ?
ಹಂಗ ತಿಳ್ಕೊಬೇಡ ಲೇ ಮಲ್ಯ, ಹಂಗ ತಿಳ್ಕೊಬೇಡ. ನಮ್ಮ ಊರಾಗ ಬಾಳ ಎಡವಟ್ಟು ನನ್ನ ಮಕ್ಕಳದ್ರ ಎಂತ ಸೂಜಿದಾರ ಮಾರ ಬಂದ ಜೋಗ್ಯಾರನ ಬಿಟ್ಟಿಲ್ಲ. ನೀನ ಎಲ್ಲಿ ಬಿಡ್ತಾರೆ ಅಲ್ಲೇ? ನೀ ಯಾವ ಗಿಡದ ತಪ್ಪಲೆ ಹುಡುಗಿ? ನಿನ್ನ ಹೊತ್ಕೊಂಡು ಹೋಗಿ ನಿನ್ನ ಗೆಂಡಿ ಕನಲ ಅಣಿಸಿ ರುಚಿ ನೋಡ ಕೈ ಬಿಡ್ತಾರ.
ನನ್ ಗಿಂಡಿ ಕಣ್ಣಲ್ಲಿ ಅನ್ಸ ಗಂಡಸನ್ ಎಷ್ಟ್ ಮಂದಿ ನೋಡಿಲ್ಲ ನಾನು ಜೀವನದಾಗ.
ನೋಡಲಿ ಹುಡುಗಿ, ನಿನ್ನ ಜೀವನದಾಗ ನೀ ಸಾಕಷ್ಟು ಜನ ನೋಡಿರ್ಬೇಕ. ಆದ್ರ ಈ ನಮ್ಮ ಮೆದನಾಪುರ ಹುಡುಗರು ನಿನಗಿನ್ನ ಎಲ್ಲಿ ಭೇಟಿ ಆಗಿಲ್ಲ. ನೀನೇನಾರ ಈ ರೀತಿ ಚಾಲೆಂಜ್ ಹಾಕಿ ಮಾತಾಡ್ ಬಂದ್ರ ಬೆಳಗ್ ಹರಿದ್ರಾಗ ಸಾಲಿಗೆ ನಿಂದಿರ್ತಾರ ಈ ನಿನ್ನ ಗಿಂಡಿಗೆ.
ಅಯ್ಯಯ್ಯ, ನನ್ನ ಗಂಡಸ ನನ್ ಗಿಂಡಿ ಸಾಲ ನಿಂತ್ರ ಕಾಲ್ ಮುರಿದು ಕೈಯ ಕೊಡಂಗುಳು. ಜಾತಿ ಹೆಣ್ಣಲ್ಲ ತಿಳಿ ನೀ.
ಹೋಗ್ಲಿ ಬಿಡ್ಲಿ ಅಪ್ಪ ಹುಡುಗಿ, ಸುಮ್ನ ಇಲ್ಲಾರ್ದ ಯಾಕೆ ಮಾತ್ರನ? ಯಾಕ ಮಲ್ಲಿ, ಯಾಕ ಉಪ್ಪಿನಕಾಯಿ ತಂದಿರಲ್ಲ ಇವತ್ತ?
ಉಪ್ಪಿನಕಾಯಿ ತರ್ಬೇಕಂತ ಮಾಡಿದ್ದೆ, ಇವತ್ತು ಶನಿವಾರ ಐತಲ್ಲ, ಎಲ್ಲಾರು ಬಜಾರ್ ಹೋಗಿತಾರ ಅಂತ ಬಿಟ್ಟು ಬಂದೆ ನೋಡ್.
ಅಲ್ಲ ಮಲ್ಲಿ, ಮೊನ್ನೆ ನಿಂದ ಸಣ್ಣಗ ಕೊಟ್ಟಿ ಕಳ್ಸಿದ್ನಲ್ಲ, ಆಯ್ತನ?
ಇನ್ನೊಂದ್ ಸ್ವಲ್ಪ ಐತಿ, ಆದ್ರೂ ಬಾಳ ಸಣ್ಣ ಕುಟ್ರಿ ನೋಡ್ ಖಾರ್ಪುಡಿ.
ಹಂಗ ನೋಡ ಮಲ್ಲಿ, ಹಂಗ ನೋಡ. ನಾನ್ ಏನಾರ ನಿನ್ನ ಮನಸ್ಸು ಕೊಟ್ಟ ಕೊಟ್ಟಾಕತ್ನಿ ಅಂದ್ರ
ಹಾ, ಯಾರನ್ನ?
ನಿನ್ನಲ್ಲೇ ಹುಡುಗಿ, ನೀನು ತಂದ ಮೆಣಸಿನಕಾಯಿ ಕುಟ್ಟಾಕತ್ನಿ ಅಂದ್ರ ನೀ ಸಾಕು ಬಿಡು ಅಂದ್ರ ಬಿಡು ಮಗನ ಅಲ್ಲ, ಹಂಗ ಜಾಡ್ಸಿದ್ದ ಜಾಡ್ಸಿದ್ದ.
ಹಂಗ ಅಲ್ಲ, ಕುಟ್ಟಿದ ಕುಟ್ಟಿದ ಅಂತ ಎಲ್ಲಾರ್ದು ಕರ್ ಕರ್ ಕುಟ್ಟಿದ ನಿಂದ ಹಾರಿ ಸಣ್ಣದಾಗತ್ತ.
ಸೌಕಳಿ ಆಗಿ ಬರುವಂತ ಹಾರಿನಲ್ಲ ಈ ಮಲ್ಲಿ ಮಾಮಂದ.
ನಾ ಎಷ್ಟು ಕೊಡ್ತೀನಿ ಅಷ್ಟ ದಪ್ಪ ಇರುತ್ತ, ಇನ್ನ ಸಣ್ಣ ಆಗದ ಸುದ್ದಿನ ತೆಗಿಬೇಡಲೇ ಹುಡುಗಿ.
ಹೋಗ್ಲಿ ಬಿಡು ದೋಸ್ತ, ನಿನ್ ದಪ್ಪರ ಅಲ್ಲಿ ಸಣ್ಣರ ಅಲ್ಲಿ, ನಾ ಇನ್ನ ನನಗ ಬಾಳ್ ಲೇಟ್ ಆಗೈತಿ, ನಾ ಇನ್ ಹೋಗ್ ಬರ್ತೀನಿ, ಟಾಟಾ.
ಅಷ್ಟೇ ಯಾಕೆ ಅವಸರ ಮಾಡ್ತೀಯ? ಹಡಿ ಒಂದ ಮುಂದ್ ಕುಂತಾರದ ಜ್ವಾಳ ಸುರಿಯಂಗ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ಕೆಂಪನ ಎನ್ನಾಕಿ ನಂಬಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಶಾಂಪು ಯಾವ್ದು ಯೂಸ್ ಮಾಡ್ತೀರಿ?
ಡವ್.
ನಮ್ಮದು ಕರೆದೈತಿ.
ನಮ್ದು ಬಿಳೇದೈತಿ.
ನಮ್ಮದು ಕರೆದೈತಿ ಚಿಕ್ಕ.
ನಮ್ದು ಬಿಳೇದೈತಿ, ಡವ್ ಐತಿ.
ನಮ್ದು ಹಚ್ಕೊಂಡ್ ನೋಡಿ ಬುರುಗು ಬಾಳ ಬರುತ್ತ.
ನಮ್ದು ಸ್ಮೆಲ್ ಬಾಳ ಬರುತ್ತ.
ಇಲ್ಲಿ ಹೊಡಿ ಗಿಲ್ಲಿ.
ಅಡಿಗೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಾ ಬರತೀನಿ ಎಂದರೆ ತೆರೆದಿಟ್ಟಿರಿತಳ ಅವರ ಮನೆಯ ಬಾಗಿಲ. ಕೆಂಪನ ಎನ್ನಾಗಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ಕ್ಲಿನಿಕಲ್ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಡೆದೈತೆ ಸಣ್ಣಂಗಲು ಸೋರಿ, ಮನಸಾಗೆ ತಾಳ ಈ ತೋರಿ, ಎತ್ತಿಯ ಕಟ್ಟಗದೆ ಎತ್ತಿಯ ಹಿಡಿತಳ ನೆಲ ಅನ್ನುವಂಗ ಸೋಸಾರಿ. ಒಡಿವರ ಮಾಡತಳ ಭರ್ಜರಿ, ಗುಣದಾಗ ಪಾಠ ಬಂಗಾರರಿ, ಬಂಗಾರಿ ವರ್ಣಾರಿ ಚಿಂಗಾರಿಗೇನು ಕಡಿಮೆ ಇಲ್ಲದಂಗ ಬೆಳೆದಳರಿ. ಎಲ್ಲ ನೋಡಿದ್ರ, ಇದೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈದಿ ಬಂಗಾರಿ ಅಂಗ ಮಾನಿ.
ಮಲ್ಯ, ನಮ್ಮ ಫೋನ್ ಮಾಡ್ತಾನ, ಸುಮ್ಮನೆ ಸ್ವಲ್ಪ.
ಹೌದಾ? ಎತ್ ಎತ್ ಅಂದ್ರ.
ಎತ್ಲೆ?
ಹೌದವ್ವ ಮಗಳ, ಎಲ್ಲಿದೀವ ನೀನು?
ನಾನಪ್ಪ ಬಜಾರ್ಕ್ ಬಂದಿದ್ದೆ.
ಆಹಾ ಮಲ್ಲಿ, ನೀನು ಕಿಸ್ ಒಲ್ಲೆನ?
ಸುಮ್ಮಿರ, ನಮ್ಮ ಬೈತನ.
ಏನ್ ಹೊಯ್ಕೊಂತಾನ?
ಏನವ್ವ ಅದು, ಯಾವನ ಮಂಗ್ಯ ನಮಗ ಮುತ್ ಕೊಡ್ಲೆ ಅಂತನಲ್ಲ?
ಮುತ್ತಲ್ಲಪ್ಪ, ಉಪ್ಪಿನಕಾಯಿ ಕೊಡು ಇನ್ನೊಂದಿಷ್ಟ ಅನ್ನ ಹತ್ತಿದ್ದ.
ಹೌದನು? ಹುಷಾರಿ ಮಾರ್ಕೊಂಡ್ ಬರವ, ಯಾಕಂದ್ರ ಕಾಲ್ಮಾನ್ ಬಹಳ ಸೂಕ್ಷ್ಮ ಅದಾವು. ಇರ್ಲಿ, ನೀನು ಈಗ ಯಾವ ಊರಾಗದೀವ?
ನಾನ ನಮ್ಮೂರ್ ಬಿಟ್ಟು 20 ಕಿಲೋಮೀಟರ್ ದೂರ ಅದೀನಿ. ಏ ಮಲ್ಯ, ಸುಮ್ಮಿರ, ಕೈ ಬಿಡ.
ಯಾರ್ ಬೇವ ಯಾರು? ಅವ ನಿನ್ನ ಕೈ ಮುಟ್ಟಿದ್ನ?
ಕೈ ಅಲ್ಲಪ್ಪ, ಡಬ್ಬೆ ಹಾಕಿ ಕೈ ಆಡ್ಸಿದ್ದ, ಅಕ್ಕ ಕೈ ಬಿಡಿಸಿನಿ ನನ್ ಕಡೆ.
ಅಂದ್ರ ಏನವ, ಆ ಮಕ್ಳು ಉಪ್ಪಿನಕಾಯಿ ಡಬ್ಬ್ಯಾಗ ಕೈ ಇಟ್ಟು ತಿನ್ನಾಕ ಏನ ಹಂಗ ಬಂದವಂತ ತಿಳಿದಾರಣ?
ಹಂಗ ಹೆಂಗ ಬರ್ತಾವಪ್ಪ ಮಂಗ್ಯನ ಮಗನ, ಅವ್ರ ಅಕ್ಕ ಕೊಟ್ಟಾಗ ಬರ್ತಾವ.
ಯಾರ್ ಬೇವ ನನಗ ಮಂಗ್ಯನ ಮಗ ಅಂತ ಬದ್ಮಾಸ್ ನನ್ ಮಗ?
ನಿನಗಲ್ಲಪ್ಪ, ಇಲ್ಲಿ ಉಪ್ಪಿನಕಾಯ್ದ ಜಗಳ ಹತ್ತಿತ್ತು, ಅದರ್ದು ಮಾತಾಡತ್ತಾರ ಅವ್ರು.
ಇರ್ಲಿ ಬಿಡವ, ಅವ್ರ ಜಗಳ ತಗೊಂಡು ನಾವೇನ್ ಮಾಡೋದು? ನೀನು ದೌಡ್ನ ಬಂದ್ ಬಿಡವ ಯವ್ವ.
ಆಯ್ತು, ಈ ಸದಾ ಬರ್ತೀನಿ. ಉಪ್ಪಿನಕಾಯಿ ಬೇಕೇನ್ರಿ? ಉಪ್ಪಿನಕಾಯಿ ಆಯ್ತಪ್ಪ, ಇಡ್ಲಪ್ಪ.
ಇಡು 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 ಆಯವ್ವ.
ಇಟ್ಟ ಇಟ್ಟ ಇಟ್ಟ. ಮಲ್ಲ, ಹೆಂಗೈತ್ ನನ್ ಪ್ಲಾನ್?
ಅಡ್ಡಿಲ್ಲ ಯಪ್ಪ ಹುಡುಗಿ, ಅದಕ್ಕ ಇಷ್ಟು ಮುಂದೆ ಬರ್ತೈತಿ ನೀ ಹೆಣ್ಣ ಅಂತ. ಈ ಫೋನ್ ಜೀವ ಉಳ್ಸಾಕನ ಅದಾವ, ತೆಗ್ಯಾಕನ ಅದಾವ ನೋಡಿ ಈ ಹಣೆ ಬಾರ್ದಾಗ.
ಜೀವ ತೆಗ್ಯಾಕ ಕಮ್ಮಿ, ಜೀವ ಉಳ್ಸಕ್ ಬಾಳ ಅನುಕೂಲ ಈ ಫೋನ್.
ಹೌದು ಬಿಡ್ಯಪ್ಪ ಮಲ್ಲಿ, ನೀ ಹೇಳುದು ಬಾಳ ಕರೆನೇ ಐತಿ. ಈ ಮನುಷ್ಯನ ಹತ್ರ ಒಂದು ಮೊಬೈಲ್ ಇತ್ತಂದ್ರ ಈ ಜೀವನದಾಗ ಹೆಂಗಾರ ಬದುಕಿ ಬರೋದು. ಆಮೇಲೆ ಇನ್ನೊಂದ್ ಜಾಡ್ಸನ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ನಮ್ಮಪ್ಪ ನಂಗಾರ ಮುಟ್ಟುತನ, ನಾ ನಿನ್ನ ಬಿಡುದಿಲ್ಲ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ದೂರ ನಮ್ಮಪ್ಪನಂಗಾರ ಮುಟ್ಟುತನ, ನಾ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಎನ್ನುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಬಂದಿದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡನವ್ವ. ಹೌದಲ್ಲಿ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡನವ್ವ.
ಗೊಡಚಿನ ಮಲಿಗೆ ಗೋಕಾಕ ಪಾಕ ತಿರುಗಿದೆ ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವಿ ಕುಂದ ತಿನಿಸಿದೆ ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲ್ಪುರಿ ತಿನಿಸಿದ್ದು ನೆನಪಿಲ್ಲ. ತಿನಿಸಿದ್ನಲ್ಲ ಆಗತೇನಂತ ಸಿಗಬೇಡ ನನ್ನ ಗೆಳತಿ. ಲಾ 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 ಲಾ.
ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೇತಿ, ನಿಮ್ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಯಾಕೆ ಸುಸ್ತ. ಏ ನನ್ನ ನಿನ್ನ ಸುದ್ದಿ ಪೂರ ಗೊತ್ತ ಆಗೇತಿ, ನಿಮ್ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾತಿ ಮ್ಯಾಗ ಶಾದಿ ಇಬ್ಬರು ಮಾಡರ ಗುಡಿ, ಯಾದಿ ಮೇಲೆ ಶಾದಿ ಇಬ್ಬರು ಕೂಡ.
ಮಮ್ಮರ ನೀವು ಆಡಕ್ ಹೋಗ್ಬೇಡ್ರಿ, ಏನಿದ್ರು ನಮ್ಗ ಅವರಿಗೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರಸವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರತನ ಅವರ ಮನೆಯ ಬಾಗಿಲ. ಕೆಂಪಾನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ಕ್ಲಿನಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನು ಚಂದ ನರಸವ ಕೂದಲ.
ನಡುವೂರಾಗ ಕಡದರ ಕಡಲೆ ತರತನೆ ಬಿಡುವುದಿಲ್ಲ.
ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ.
ಲೇ ಹುಚ್ಚ ಏನೇ ಈ ರೀತಿ ಕಣ್ಣು ಕಣ್ಣು ಹುಡುಗಿಯರಿಗೆ, ಲೇ ಹುಚ್ಚ ಏನೇ ಈ ರೀತಿ ಕಣ್ಣು ಕಣ್ಣು ಹುಡುಗರಿಗೆ ಆಯ್ ಬಾಯ್ ಅಂತ ಬಾಯ್ ತಗೊಂಡು ನಿಂತ್ರ ನಿನ್ನ ಉಪ್ಪಿನಕಾಯಿ ವ್ಯಾಪಾರ ಬರ್ತಾರ, ಮತ್ ನಿನ್ನ ವ್ಯಾಪಾರ ಮಾಡ್ತಾರ. ಅಲ್ಲೇ ಹುಡುಗಿ, ಹುಷಾರಾಗಿರೋ.
ನನ್ ವ್ಯಾಪಾರ ಮಾಡೋ ಗಂಡಸ್ ಯಾರದ ನೀ ಊರಾಗ?
ತಾಕತ್ ಕೇಳವಲ್ಲಿ ಹುಡುಗಿ, ಈ ನಲ್ಲ ಮದ ಟ್ಯಾಕ್ಟ್ರಿ ಡ್ರೈವರ್ ಅದನ. ಒಂದ್ ವಾರ ತೋಡ್ದಂದ್ರ ಅದ್ರಾಗ ನಿನ್ನ ವ್ಯಾಪಾರ ಮಾಡಿ ನಿನ್ನ ಖರೀದಿ ಮಾಡಿದೆ ಅಷ್ಟಲ್ಲ, ನಿನ್ನ ಬಕೆಟ್ ಸದಾಕ ಖರೀದಿ ಮಾಡ್ತೀನಲ್ಲ ಹುಡುಗಿ, ಹುಷಾರಾಗಿರೋ.
ಅಂದ್ರ ನೀ ರಿಕ್ಷಾ ಡ್ರೈವರ್ ಅದೇನು?
ರಿಕ್ಷಾ ಡ್ರೈವರ್ ಅಷ್ಟ ಅಲ್ಲೇ ಹುಡುಗಿ, ಅದ್ರ ಮಾಲಾಕ್ನು ನಾನಾದಿ ನೋಡು.
ಹಂಗಂದ್ರ ರಿಕ್ಷಾ ತಗೊಂಡೆ ನೀನ?
ಹ್ಞೂ ಲೇ ಹುಡುಗಿ, ನಿನ್ನೆ ಅವ್ನು ಒಂದು ಸೋರಮ್ಕ್ ಹೋಗಿ ಹೊಸ ರಿಕ್ಷಾ ತಂದಿನಿ, ಇವತ್ತು ಅದ್ರ ಪೂಜೆ. ಅದಕ್ಕ ನಿನ್ನ ಕರ್ಕೊಂಡ್ ಹೋಗಕ್ ಬಂದಿನಿ ಲೇ ಹುಡುಗಿ, ಕರ್ಕೊಂಡ್ ಹೋಗಕ್ ಬಂದಿನಿ.
ಹಂಗಂದ್ರ ಏನ್ ಬರ್ಲ್ಯಾ?
ನಿಂತರ ನಿಂದ್ರ ಲೇ ಹುಡುಗಿ, ಇನ್ನ ಅಲ್ಲನ ಮನ ತನ್ನವಂಗ ಹೋಗಿ ಒಂದ್ ಜವಾರಿ ಅಣ್ಣ.
ಜಾಡ್ಸ ಬಿಡಲ್ಲ ಮಮ್ಮ.
ಹೋಗ್ಯದ ಬಿಡ.
ಜಿದ್ದಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣ, ಆಕಿ ಮ್ಯಾಲಿ ಮ್ಯಾಗ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ.
ಹಾಕಿ ಮ್ಯಾಲ ಇಟ್ಟೀನಿ ಪ್ರಾಣ. ಹಡಗಿಚ್ಚಗಿಲಿಗಿಲಿ. ಬುದ್ಧಿಗೆ ಬಿದ್ದ ಕುಣಿತಳ ಬಾದಾಮಿಯನ್ನ, ಆಕೆ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ಆಕೆ ಮ್ಯಾಲ ಇಟ್ಟೀನಿ ತಾಯನ್ನ. ಮುರುಗೇಡ ಇದ್ದಾಗಿ ಮುಗ ಮುರುದವಾರಾಗಿ ರಂಬೆಯೋ ಬೆಳ್ಳಿಗೊಂಬೆಯೋ, ಕೋಗಿಲೆಯ ಕಂಠ ಎನ ಈಕೆಯ ಸೊಂಟ, ಅಪ್ಸರೆ ಈಕೆ ಅಪ್ಸರೆ. ಹರೆಯದ ಹುಡುಗರ ಹಣೆ ಬರಹ ಬರುವಕಿ.
ಇಲ್ಲಂದಾರಾಳೆದರ
तुझे देखा तो ये जाना सनो, प्यार का है दीवाना सनो। अब यहाँ से कहाँ जाए हम, तेरी बाहों में मर जाए हो।
ಇರೋದ ಮೂರ ಬಾಟ, ಅದಕ್ಕ ಆಗುವುದು ಎಟ್ಟ ತ್ರಾಸ. ನಿನ್ನ ಇರೋದು ಮೂರ ಬಾಟ, ಅದಕ್ಕ ಆಗೋದು ಎಟ್ಟ ತ್ರಾಸ. ಒಳಗಾಗತೈತಿ ಎಂತ ತ್ರಾಸ, ಹುಡುಗಿ ಆಯಿತ ನಿನಗ ತ್ರಾಸ. ನಿಂದ ಇರೋದು ಮೂರ ಬಟ್ಟ ಗೆಳತಿ, ಅದಕ್ಕ ಆಗೋದು ಎಷ್ಟ ತ್ರಾಸ. ಒಳಗೊಳಗ ಹೆಂಗೈತಿ ನನ್ನ ಚಾಟ, ಹುಡುಗಿ ಆಯಿತ ನಿನಗ ತ್ರಾಸ. ಲಾ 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 ಲಾ.
ಮಾಮ, ನಾನು ಬರ್ತೀನಿ, ಟಾಟಾ.
ಏನ್ ಅಂದ್ರೆ ಆಮೇಲೆ ಇದು ಇನ್ನೊಂದು ಒಗದ ಬಿಡು, ಒಗದ ಬಿಡು ಇನ್ನೊಂದು.
ಮೂರು ಕೇಣಿನಾಗ ಮುಗುಲಿ ತೋರ್ಸಾಳ ಮುಂಗುಲಿ ಮೋತ್ಯಾಕಿ, ಬಾದಾಮಿ ಸಂಗೀತ ಅಂತಾಕಿ, ಹುಡುಗಿ ಗುಲಗಂಜ ಕಣ್ಣಾಕಿ ಬಿಡ್ರಿ ಅವಂಗ.
ಊರಗೆ ನಿನಗ ಮುಗಿಲ ತೋರಿಸಾಳ ಮುಗುಲಿ ಮೋದಾಗಿ, ಸಂಗೀತ ಬಾದಾಮಿ ಅಂತಾಗಿ, ಹುಡುಗಿ ಗಲಗಜ ಕಣ್ಣಾಗಿ. ಊರಗೆ ನಿನಗ ಮುಗಿಲ ತೋರಿಸಾಳ ಮುಗುಲಿ ಮೋದಾಗಿ, ಸಂಗೀತ ಬಾದಾಮಿ ಅಂತಾಗಿ, ಹುಡುಗಿ ಗಲಗಜ ಕಣ್ಣಾಗಿ. ಪರಿ ಪರಿ ಅಂದ ಅರ್ಬಿಯಾಗಿ, ಚುರು ಚುರು ಕಡಿಯಾಗ ಸಿಡಿ ಸಿಡಿಯಾಗಿ. ಪರಿ ಪರಿ ಅಂದ ಅರ್ಬಿಯಾಗಿ, ಚುರು ಚುರು ಕಡಿಯಕ ಸಿಡಿ ಸಿಡಿಯಾಗಿ, ಕಲರ್ ಕಲರ್ ಗನ್ನಾಗಿ, ಡಬ್ಬಿ ಮೇಲೆ ಮಣ್ಣ ಹಚ್ಚಾಗಿ, ಕಲರ್ ಕಲರ್ ಗನ್ನಾಗಿ, ಡಬ್ಬಿ ಮೇಲೆ ಮಣ್ಣ ಹಚ್ಚಾಗಿ, ನೋಡಾಕ ಬಡಗ ವಟೈಲ ಸಿಡಗ, ಮನಸ ಐತಿ ಜಗ ಸನೈತಿ ಬದಕ, ಕುಣಿಯಾಕ ಬಳ ಉರುಮ ಆವ ಬಳಯತ ದಿನ ದಿನಗ. ಲಾ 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 ಲಾ. 555 ಅಂಟರ್ ದೋಸ್ತಿ ದರ್ಬಾರ್ ಈ ಸಂಗೀತಕ್ಕೆ 200 ರೂಪಾಯಿ ಕೊಟ್ಟಿದ್ದಾರೆ. ಅವರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ.
ತುಂಬಾ ಧನ್ಯವಾದಗಳು ಬ್ರದರ್ಸ್.